ಅಧಿಪತಿ ಕಾಟುಕುಕ್ಕೆ ಶ್ರೀ ಸುಬ್ರಾಯ ದೇವಸ್ಥಾನವು ಕಾಸರಗೋಡು ಜಿಲ್ಲೆಯ ಪೆರ್ಲ ಎಣ್ಮಕಜೆ ಗ್ರಾಮದಲ್ಲಿ ನೆಲೆಗೊಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ನವೀಕರಣಗೊಂಡು ಕಾಲಕಾಲಕ್ಕೆ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಾ ಬಂದು ಎರಡು ಸಾವಿರದ ಹದಿಮೂರರಲ್ಲಿ ಶ್ರೀದೇವರಿಗೆ ಬ್ರಹ್ಮಕಲಶಾಭಿಷೇಕ ನಡೆದಿತ್ತು. ಇದೀಗ ಹನ್ನೆರಡು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತೈದು ಮೇ ಆರರಿಂದ ಮೇ ಹನ್ನೊಂದರವರೆಗೆ ಶ್ರೀದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ಶ್ರೀದೇವರ ಸಾನ್ನಿಧ್ಯ ಚೈತನ್ಯ ವೃದ್ಧಿ ಕಾರ್ಯದಲ್ಲಿ ನಾಡಿನ ಭಗವದ್ಭಕ್ತರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕೆಂದು.
ಪ್ರಥಮತವಾಗಿ ನಮ್ಮ ಕ್ಷೇತ್ರದ ಆರಾಧ್ಯ ಮೂರ್ತಿ ಶ್ರೀ ಚೌಗ್ರಾಮಾಧಿಪತಿಯಾದ ಶ್ರೀ ಸುಬ್ರಹ್ಮಣ್ಯ ದೇವರನ್ನು ಮನಸಾರ ನಮಿಸುತ್ತಾ, ಈ ಮಣ್ಣಿನಲ್ಲಿ ನೆಲೆಯಾದಂತಹ ಸರ್ವ ದೈವ ದೇವ ಸಾನ್ನಿಧ್ಯಗಳಿಗೆ ಭಕ್ತಿಯಿಂದ ತಲೆ ತಗ್ಗಿಸಿ ಇವತ್ತು ನಾವೊಂದು ಪ್ರೆಸ್ ಮೀಟ್ಗಳಲ್ಲಿ ಇಲ್ಲಿ ಸೇರಿದ್ದೇವೆ. ಈ ಸಮಾರಂಭದ ಸಣ್ಣ ಮಟ್ಟಿನ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಬಂದಿದ್ದೀರಿ. ಆದ ಕಾರಣ ನಿಮ್ಮನ್ನು ಸ್ವಾಗತಿಸುವುದು ನನ್ನ ಕರ್ತವ್ಯವಾಗಿರುತ್ತದೆ. ಈ ಮೊದಲನೇದಾಗಿ ನಮ್ಮ ಈ ಸಮಿತಿ, ನಾವು ಇಲ್ಲಿಂದು ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಆಗಬೇಕು ಅಂತ ಹೇಳುವ ಒಂದು ತೀರ್ಮಾನದ ಪ್ರಕಾರ ಇಲ್ಲಿ ನಾವೀಗ ಸೇ ಒಂದು ಸಮಿತಿಯನ್ನು ರೂಪೀಕರಣ ಮಾಡಿದ್ದೇವೆ. ಅದರ ಬಗ್ಗೆ ನಾನು ಮುಂದೆ ವಿವರವಾಗಿ ತಿಳಿಸುವ. ಅದಕ್ಕೆ ಮುಂಚಿತವಾಗಿ ಅದರ ಅಧ್ಯಕ್ಷರಾದ ನಮ್ಮ ಆತ್ಮೀಯರು, ನಮ್ಮ ಈ ಗ್ರಾಮಕ್ಕೆ ಸಂಬಂಧಪಟ್ಟ ಒಂದನೇ ಮನೆತನದವರು ಆದಂತಹ ನಮ್ಮ ಸುಧೀರ್ ಕುಮಾರ್ ಶೆಟ್ಟಿ ಎಣ್ಮಕಜೆಯವರಿದ್ದಾರೆ. ಅವರಿಗೆ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಉಪ ಪ್ರಸಿದ್ಧವಾದ ಮತ್ತು ಪುರಾತನವಾದ ಒಂದು ಕ್ಷೇತ್ರವಾಗಿದೆ ನಮ್ಮ ಈ ಕಾಟುಕುಕ್ಕೆ ಕ್ಷೇತ್ರ. ನಿಮಗೆಲ್ಲ ತಿಳಿದಿರಬಹುದು, ಅತ್ಯಂತ ಒಂದು ಕಾರಣಿಕವಾದ ಕ್ಷೇತ್ರವಾಗಿ ನಮ್ಮ ಈ ಕುಂಬಳೆ ಸೀಮೆಯಲ್ಲಿ ಹೆಸರನ್ನು ಪಡೆದಂತಹ ನಮ್ಮ ಕ್ಷೇತ್ರ ಈ ಕಾಟುಕುಕ್ಕೆದಾಗಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನವೀಕರಣ ಜೀರ್ಣೋದ್ಧಾರ ಪುನರ್ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮಾಡಿದ ಮೇಲೆ ಈ ಕ್ಷೇತ್ರದಲ್ಲಿ ಅತ್ಯಂತ ಅಭಿವೃದ್ಧಿ ಕೆಲಸಗಳು ನಡೆದಿವೆ. ಒಂದಷ್ಟು ನಮಗೆ ಇದಕ್ಕೆ ಮೊದಲು ಬಂದ ಸಮಿತಿಯವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ನಮಗೆ ಇಂದಿನವರೆಗೂ ಕೂಡ ಒಂದು ಸ್ಫೂರ್ತಿದಾಯಕರಾಗಿದ್ದಾರೆ. ನಾವು ಕೂಡ ಅದನ್ನು ಈ ರೀತಿ ಮುಂದುವರಿಸಿಕೊಂಡು ಇಲ್ಲಿ ಬಂದಿದ್ದೇವೆ. ನಿಮಗೆಲ್ಲ ನೋಡ್ತಿರೋದು, ನೀವೆಲ್ಲ ಹೆಚ್ಚಿನವರು ನಮ್ಮ ಹತ್ತಿರದವರೇ ಆದ ಕಾರಣ ನಿಮಗೆ ಹೆಚ್ಚಿನವರಿಗೆ ಗೊತ್ತಾಗಿರಬಹುದು ನಮ್ಮ ಈ ದೇವಸ್ಥಾನ ಒಂದು ಕಾಲದಲ್ಲಿ ಹೇಗಿತ್ತು, ಈಗ ಯಾವ ರೀತಿಯಲ್ಲಿ ಪರಿವರ್ತನೆ ಆಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಇಲ್ಲಿ ಭಕ್ತ ಜನಗಳು. ನಾವೆಲ್ಲ ಇಲ್ಲಿ ಆಡಳಿತ ಸಮಿತಿಯವರಾಗಲಿ ನಾವು ಬಾಕಿದವರೆಲ್ಲ ಒಂದು ನೆವ ಮಾತ್ರ ಅಲ್ಲದೆ ದೇವರ ಒಂದು ಸಂಕಲ್ಪವನ್ನು ಭಕ್ತ ಜನರ ಒಂದು ಮೂಲಕವಾಗಿ ಇಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಾವೊಂದು ನೆವವಾಗಿ ನಾವಿಲ್ಲಿದ್ದೇವೆ ಅಷ್ಟೇ. ನಮ್ಮ ತುಳುನಾಡಿನಲ್ಲಿ ಮತ್ತೊಂದು ತುಳುನಾಡಿನ ಪ್ರತಿಯೊಂದು ಗ್ರಾಮಕ್ಕೂ ಒಂದು ಗ್ರಾಮ ದೇವರು ಅಂತೇಳಿ ಇರ್ತಾರೆ. ಆದರೆ ನಮ್ಮ ಈ ಕಾಟುಕ್ಕೆದ ವಿಶೇಷ ಅಂತ ಹೇಳಿದ್ರೆ ನಾಲ್ಕು ಗ್ರಾಮಕ್ಕೆ ನಮ್ಮ ಕಾಟುಕುಕ್ಕೆ ಸುಬ್ರಹ್ಮಣ್ಯ ದೇವರು, ಚೌಗ್ರಾಮಾಧಿಪತಿ ಅಂತ ನಾವು ಹೇಳ್ತೇವೆ. ಎಣ್ಮಕಜೆ, ಕಾಟುಕುಕ್ಕೆ, ಶೇಣಿ, ಮೈರೆ ಅಂತ ಮೊದಲಿತ್ತು, ಶೇಣಿ ಮತ್ತು ಪಡ್ರೆ, ಈ ನಾಲ್ಕು ಗ್ರಾಮಕ್ಕೆ ನಮ್ಮ ಈ ಕಾಟುಕ್ಕೆ ಗ್ರಾಮ ದೇವರಾಗಿದೆ. ಇದು ಮುಖ್ಯವಾಗಿರೋದು. ಇದರ ಮತ್ತೊಂದು ಹಿನ್ನೆಲೆ ಅಂತ ಹೇಳಿದರೆ, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಪರ್ಯಾಯವಾದ ಕ್ಷೇತ್ರ ಅಂತೇಳಿ ಇದೆ. ಇದು ನಮ್ಮ ಈ ಕ್ಷೇತ್ರವನ್ನು ಗುರುತಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೇಳಿದಂಥ ಯಾವುದು ಹರಕೆಯೋ ಅಥವಾ ಯಾವುದಾದ್ರೂ ಸೇವೆಗಳಿದ್ದರೆ ಅದನ್ನು ನಮ್ಮ ಈ ಕಾಟುಕ್ಕೆ ಕ್ಷೇತ್ರಕ್ಕೆ ಬಂದು ಸಮರ್ಪಿಸಿದರೆ ಅದು ದೇವರಿಗೆ ತಲುಪ್ತದೆ. ಅದೇ ರೀತಿ ದೇವ ಕಾಟುಕ್ಕೆ ದೇವಸ್ಥಾನಕ್ಕೆ ನಾವು ಹೇಳಿದಂಥ ಯಾವುದೇ ಹರಕೆ ಆಗಿರಬಹುದು ಅಥವಾ ಯಾವುದೇ ಒಂದು ಸೇವೆಗಳಿದ್ದರೆ ಅದನ್ನು ನೀವು ಕಾ ಕುಕ್ಕೆ ಕ್ಷೇತ್ರಕ್ಕೆ ಹೋಗಿ ತಲುಪಿಸಿದರೆ ಖಂಡಿತ ತೀರು ಅದು ಸಲ್ಲುವುದಿಲ್ಲ ಅಂತ ಹೇಳಿ ಒಂದು ಮಾತು ನಮ್ಮ ಹಿರಿಯರಿಂದ ಬಂದಂಥ ಮಾತು. ಅದು ನಮಗೆ ಇಲ್ಲಿಯ ಪ್ರಶ್ನೆ ಚಿಂತನೆಯಲ್ಲಿ ಕೂಡ ಕಂಡು ಬಂದಿದೆ. ಆದ ಕಾರಣ ನಮ್ಮ ಈ ಗಡಿ ಭಾಗದವರಿಗೆ ಒಂದು ನಾವು ಈ ಕ್ಷೇತ್ರವನ್ನು ಹೇಗೆ ಹೇಳ್ತಾರೆ, ತೆನ್ಕಾಯಿ ಕುಕ್ಕೆ ಅಂತೇಳಿ ಒಂದು ಪ್ರಸಿದ್ಧ ಪಡೆದಿದೆ. ಅಂತಹ ಒಂದು ಮಹತ್ವವನ್ನು ಇರುವಂತಹ ಕ್ಷೇತ್ರ ಇದು ನಿಮಗೆ ಹೆಚ್ಚಿನವರಿಗೆ ತಿಳಿದಿರಬಹುದು. ಇದನ್ನು ನಾನು ನಿಮಗೆ ಸಂಕ್ಷಿ ಸಂಕ್ಷಿಪ್ತವಾಗಿ ಯಾಕೆ ಈ ರೀತಿ ಹೇಳಿದೆ ಅಂತ ಹೇಳಿದ್ರೆ, ಇನ್ನು ಮುಂದಕ್ಕೆ ನಮ್ಮ ಈ ಸ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದಷ್ಟು ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಒಂದಷ್ಟು ವಿಷಯಗಳನ್ನು ನಾನು ನಿಮಗೆ ಹೇಳಿಕೊಡ್ತೇನೆ. ಅದಂತಂದರೆ, ನಮ್ಮ ಬಾಲಸುಬ್ರಹ್ಮಣ್ಯನಾಗಿರುವ ಈ ಸುಬ್ರಾಯ ದೇವರು ಇಲ್ಲಿ ಮುಖ್ಯ ಆರಾಧನೆಯಲ್ಲಿರ್ತಾರೆ. ನಮಗೆ ಇಲ್ಲಿ ಮುಖ್ಯ ಆರಾಧನೆ ಸುಬ್ರಾಯ ದೇವರು. ಅವರ ದೇವರ ಸುಬ್ರಾಯ ದೇವರೊಟ್ಟಿಗೆ ನಾಗಾದೇವರು ಇದ್ದಾರೆ, ಮತ್ತೆ ಇದು ವನಶಾಸ್ತಾರ, ವನದುರ್ಗೆ ಹಾಗೂ ಗಣಪತಿ ದೇವರ ಆರಾಧನೆಗಳಲ್ಲಿ ನಡೀತಾ ಉಂಟು. ಮುಖ್ಯವಾಗಿ ನಮಗೆ ಸುಬ್ರಹ್ಮಣ್ಯ ದೇವರ ಆರಾಧನೆ ಪಂಚಪರ್ವಗಳು ಎಲ್ಲ ತಿಳಿದಂತೆ ಪಂಚಪರ್ವಗಳಲ್ಲಿ ಇಲ್ಲಿ ಆರಾಧನೆ ನಡೀತಾ ಉಂಟು. ಇಲ್ಲಿ ನಮಗೆ ಷಷ್ಠಿ ಉತ್ಸವ ಬಹಳ ವಿಜೃಂಭಣೆ ನಡೀತಾ ಇದೆ. ಐದು ದಿವಸ ಕಾರ್ಯಕ್ರಮ ಅಷ್ಟು ದಿನ ಆಗುತ್ತೆ. ಮತ್ತೆ ವಾಪಸ್ ಇದು ನಮ್ಮ ಸೌರಮಾನ ಯುಗಾದಿ ದಿವಸ ಇಲ್ಲಿ ಹಣ್ಣುಕಾಯಿ ಸಮರ್ಪಣೆ ಮಾಡಿ ಅದರಲ್ಲಿ ವಿಶೇಷವಾಗಿ ನಾವು ಮಾಡ್ತೇವೆ. ಆಮೇಲೆ ಐದಂತೂ ಎಲ್ಲ ಕಾರ್ಯಕ್ರಮಗಳನ್ನು ಹತ್ತು ಭಕ್ತ ಜನರ ಒಂದು ಈ ದೃಷ್ಟಿ, ಭಕ್ತ ಜನರ ಒಂದು ಸೇರುವಿಕೆಯಿಂದಾಗಿ ಅದು ನಮಗೆ ಪ್ರತಿ ತಿಂಗಳಲ್ಲಿ ನಾವು ಈಗಾಗಲೇ ಹೇಳಿದಂತೆ ಸೋಣ ತಿಂಗಳಿನ ವಿಶೇಷ ಸುಬ್ರಹ್ಮಣ್ಯನಿಗೆ ವಿಶೇಷವಾಗಿ ಸೋಣ ತಿಂಗಳು ಸಿಂಹಮಾಸದಲ್ಲಿ ಆ ಒಂದು ತಿಂಗಳಲ್ಲಿ ಧರ್ಮದ ಕೊಪ್ಪರಿಗೆ ಇಲ್ಲಿ ಅನ್ನ ಸಂತರ್ಪಣೆ ಉಂಟು. ಒಂದು ತಿಂಗಳು ಶನಿವಾರ ವಿಶೇಷ ಶನಿವಾರ ನಡೀತಾ ಉಂಟು. ಮತ್ತೆ ವಾಪಸ್ ಪರ್ವ ಅದರ ದೀಪಾವಳಿ ಕಂ ಏರಿಸುವುದು ಅದು ಉಂಟು ನಮಗೆ. ಅದೆಲ್ಲ ಕಾರ್ಯಕ್ರಮಗಳು ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೀತಾ ಉಂಟು. ಇದಿಷ್ಟು ನಮ್ಮ ಈ ದೇವಸ್ಥಾನದ ಇತಿಹಾಸ. ಆಗ ನಮಗೆ ಈಗ ಈ ಬ್ರಹ್ಮಕಲಶೋತ್ಸವ ಈಗ ಮಾಡುವ ಬಗ್ಗೆ ಇಷ್ಟು ತರ ತುರಾತರಲ್ಲಿ ಯಾಕೆ ಆಗಿದೆ ಅಂತ ಹೇಳಿ ಒಂದು ಪ್ರಶ್ನೆ ಇರ್ಬೋದು. ಇದೀಗ ನಮ್ಮ ಇಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬ್ರಹ್ಮಕಲಶ ಆಗಿದೆ ಕಳೆದ ಲಾಸ್ಟ್. ಆಮೇಲೆ ಈಗ ಸರಿ ಹನ್ನೆರಡು ವರ್ಷ ಆಯಿತು. ಅದೇ ಒಂದು ಎರಡು ವರ್ಷಕ್ಕೆ ಮೊದಲಲ್ಲಿ ನಾವು ಅಷ್ಟಮಂಗಲ ಪ್ರಶ್ನೆ ಇಟ್ಟು ಅದರ ಪ್ರಶ್ನೆ ಇರುವಾಗಲೇ ಕಂಡು ಬಂದಿದೆ ಇಲ್ಲಿ ನಮಗೆ ಅಷ್ಟಬಂಧ ಆಗಬೇಕು ಅಂತ ಹೇಳಿ. ಆ ರೀತಿ ನಮಗೆ ಆಗಾಗಲೇ ನಾವು ಅಂತೊಂದು ದೊಡ್ಡ ಇದರಲ್ಲಿ ಇರಲಿಲ್ಲ. ಮೊದಲೇ ಈಗ ಒಂದು ಹತ್ತು ವರ್ಷ ಆದಷ್ಟೇ ಈಗ ಅದರ ಅಗತ್ಯ ಇಲ್ಲ ಅಂತ ಅಂತೊಂದು ಭಾವನೆಯಲ್ಲಿ ಇತ್ತು. ಆಮೇಲೆ ಈಗ ಎರಡು ವರ್ಷ ಕಳೆದ ಮೇಲೆ ಅದರ ಮೇಲೆ ನಮ್ಮ ವಾಪಸ್ ಅದರ ಸುಮಾರು ಪರಿಹಾರ ಕಾರ್ಯ ಇತ್ತು. ಪರಿಹಾರ ಕಾರ್ಯಗಳು ನಮ್ಮ ತಂತ್ರಿಗಳು ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿ ಕೊಟ್ಟಿದ್ದಾರೆ ನಮಗೆ ಆಗ ಅರ್ಥ ಆಗಲಿಲ್ಲ. ಆದರೂ ನಾವು ಸ್ವಲ್ಪ ಅದರ ಸ್ವಲ್ಪ ಹಿಂಜರಿಕೆ ಇದ್ವಿ, ಸ್ವಲ್ಪ ಮುಂದುವರಿ ಸ್ವಲ್ಪ ದಿವಸ ಹೋಗ್ಲಿ ಅಂತ ಹೇಳಿ.
ಹಾಗಿರುವಾಗ ಮೊನ್ನೆ ಅಂತ ಈಗ ನಾನು ಲಾಸ್ಟ್ ಮೊನ್ನೆ ಜಾತ್ರೆ, ಮೊನ್ನೆ ಡಿಸೆಂಬರ್ ಜಾತ್ರೆ ಆಯಿತು. ಜಾತ್ರೆಗಳು ಐದು ದಿನದ ಅಷ್ಟೊಂದು ಭರ್ಜರಿಯಾಗಿ ಆಯಿತು. ಒಳ್ಳೆ ಜನಸಂಖ್ಯೆ, ಒಂದು ಮೂವತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನರು ಇಲ್ಲಿ ಬಂದು ಊಟ ಮಾಡಿ ಹೋಗಿದ್ದಾರೆ. ಅದೊಂದು ದೇವರ ಮಹಿಮೆ ಅಂತ ಹೇಳಬೇಕು, ಇಲ್ಲದ್ರೆ ಯಾವಾಗಲೂ ಇಷ್ಟು ಜನ ಬರೋದಿಲ್ಲ. ಆದರೆ ಲಾಸ್ಟ್ ದಿವಸ ನಮಗೆ ಅವಭೃತ ಸ್ನಾನ ಮಾಡಿ ಇಲ್ಲಿ ಅಭಿಷೇಕ ಎಲ್ಲ ಮಾಡಿ ನಮಗೆ ತಂತ್ರಿಗಳು ಮಂತ್ರಾಕ್ಷತೆ ಕೊಡುವತ್ತಲೇ ಅವರು ಹೇಳಿದಂಥ ಮಾತು ನಮ್ಮ ಮತ್ತೆ ನಮ್ಮ ಊರಿನವರಿಗೆ ಒಂದು ಇದಾಗಿತ್ತು. ಅದೆಂತ ಹೇಳಿದ್ರೆ ಅವರ ಅಭಿಷೇಕ ಇದನ್ನು ಇಟ್ಟು ನಮ್ಮ ಹೇಳಿದ್ರು, ನಾನು ಇವತ್ತು ಬೆಳಿಗ್ಗೆಯಿಂದ ಒಂದು ಒಂದು ಖಾಲಿ ಒಂದು ಬೊಂಡ ಮಾತ್ರ ಕುಡಿದು ನನ್ನ ಅತ್ಯಂತ ನಿಷ್ಠೆಯಿಂದ ಈಗ ದೇವರಿಗೆ ಒಂದು ಅಭಿಷೇಕ ಮಾಡಿದ್ದು, ಅದು ದೇವರಿಗೆ ಸಮರ್ಪಣೆ ಆಗಲಿಲ್ಲ. ಯಾಕಂದರೆ ದೇವರ ಬಿಂಬ ಮತ್ತು ಅದರ ಇದಕ್ಕೆ ನಮ್ಮ ಮೂರ್ತಿಯಲ್ಲಿ ಬಂಧದಲ್ಲಿ ಬಿರುಕುಂಟಾಗಿದೆ, ಅದರಡಿಯಲ್ಲಿ ಹೋಗ್ತಾ ಉಂಟು ಅಂತೇಳಿ. ಅದರಿಂದ ಅದರ ಅರ್ಥ ಅಂತ ಹೇಳಿದ್ರೆ ದೇವರಿಗೆ ಮತ್ತು ಭಕ್ತ ಜನರ ಬಂಧ ದೂರ ಆಗ್ತಾ ಉಂಟು. ಇದನ್ನು ನೀವು ಇದು ನನ್ನ ಜವಾಬ್ದಾರಿ, ನಾನು ನಿಮಗೆ ಹೆಗಲ ಮೇಲೆ ಇಟ್ಟಿದ್ದೇನೆ ಅಂತೇಳಿ ನಮಗೆ ಮಂತ್ರಾಕ್ಷತೆ ಕೊಟ್ಟರು. ಅದನ್ನು ವಿಷಯ ಸುಮಾರು ಜನ ನಮ್ಮ ಊರಿನವರು ಅದು ಕೇಳಿದ್ದಾರೆ. ಆದ ಕಾರಣ ಎಲ್ಲರೂ ಅದನ್ನು ಇದು ಏನಿದ್ರು ಇದನ್ನು ನಮಗೆ ಎಷ್ಟು ಬಂದ ಮಾಡಲೇಬೇಕು, ಎಷ್ಟು ಶೀಘ್ರ ಮಾಡ್ತೀರಾ ಅಷ್ಟು ಒಳ್ಳೇದು ನಮ್ಮ ಊರಿಗೆ ಅಂತ ಹೇಳುವ ಒಂದು ಒಂದು ಸೂಚನೆ ಅವರಿಂದ ಸಿಕ್ಕಿದ ಕಾರಣ ನಾವು ಮತ್ತೆ ಯಾವುದನ್ನು ನೋಡಲಿಲ್ಲ, ಊರವರಲ್ಲಿ ಸೇರಿಸಿ ಆದಷ್ಟು ಶೀಘ್ರವಾಗಿ ಮಾಡುವ ಅಂತೇಳಿ ಒಂದು ವಾಪಸ್ ತಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಅವರು ನಮಗೆ ದೇ ದಿನ ಕೊಟ್ಟದ್ದು ಮೇ ಆರರಿಂದ ಹನ್ನೊಂದು ಅಷ್ಟು ಬಂದ ಇಷ್ಟು ಇದರ ಇದು ನಾವು ಈಗ ಈ ದಿನದಲ್ಲಿ ನಮಗೆ ಈ ಥರ ಮಾಡಬೇಕಾದಂಥ ತುರ್ತು ಪರಿಸ್ಥಿತಿ ಬಂದ ಆದ ಕಾರಣ ಆದ ರೀತಿಯಾಗಿ ನಾವು ಆ ರೀತಿ ಮಾಡ್ತಾ ನೋಡ್ತೇವೆ. ಅದಕ್ಕೆ ನಾವು ಒಂದು ಈಗ ಒಂದು ಮುಖ್ಯವಾಗಿ ನಾವು ಒಂದು ಸಮಿತಿಯನ್ನು ರೂಪಿಗೆ ನಮ್ಮದು ಇದು ದೇವಸ್ವಂ ಬೋರ್ಡ್ ಅಂಡರಲ್ಲಿ ಬರೋ ಕಾರಣ ನಮ್ಮ ಕಾಟುಕುಕ್ಕೆ ಕ್ಷೇತ್ರ ದೇವಸ್ವಂ ಬೋರ್ಡ್ ಮಲಬಾರ್ ದೇವಸ್ವಂ ಬೋರ್ಡ್ನ ಒಂದು ಕೆಳಗಿನ ಇದರಲ್ಲಿ ಬರುವ ಕಾರಣ ನಮಗೆ ಯಾವುದೇ ಇದ್ದರೂ ಅವರಿಂದ ಪರ್ಮಿಷನ್ ತೆಗೆದುಕೊಳ್ಳುವ ಅಗತ್ಯ ಉಂಟು. ಆದ ಕಾರಣ ನಾವು ಅದಕ್ಕಾಗಿ ಅತ್ಯಂತ ಶೀಘ್ರವಾಗಿ ನಾವೊಂದು ಬ್ರಹ್ಮಕಲಶೋತ್ಸವ ಸಮಿತಿ, ಮೇನ್ ಸಮಿತಿಯನ್ನು ಈಗ ಒಂದು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಇನ್ನು ಉಪ ಸಮಿತಿಗಳು ಬರಲಿಕ್ಕೆ ಉಂಟು. ಅದೆಲ್ಲ ನಮಗೆ ನಮ್ಮ ಉಪಕಾರ್ಯದರ್ಶಿಯಾದ ಪದ್ಮ ಶೆಟ್ಟಿ ನಿಮಗೆ ಅದರ ಬಗ್ಗೆ ಮಾಹಿತಿ ನೀಡಲಿಕ್ಕಿದ್ದಾರೆ. ಆದ ಕಾರಣ.
ಐದನೇ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಕ್ತಾದಿಗಳೊಂದು ಸಮಾಲೋಚನಾ ಸಭೆಯನ್ನು ಕರೆದಿದ್ದೆವು. ನಾವು ದೈವ ಪ್ರಶ್ನೆ, ಅದೇ ರೀತಿ ನಮ್ಮ ಕ್ಷೇತ್ರ ತಂತ್ರಿಯವರಾದಂತಹ ನೀಲೇಶ್ವರ ತಂತ್ರಿಯವರ ಮಾರ್ಗದರ್ಶನ ಪ್ರಕಾರ ಸಾನ್ನಿಧ್ಯ ವೃದ್ಧಿಗಾಗಿ ಅಷ್ಟಬಂಧ ಬ್ರಹ್ಮಕಲಶವನ್ನು ಮಾಡುವುದಾಗಿ ಆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಅದೇ ರೀತಿ ಆ ತಂತ್ರಿಯವರ ಒಂದು ಡೇಟ್ ಕೂಡ ನಮಗೆ ಸಿಕ್ಕಿದೆ, ಆರನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ. ಇನ್ನು ನಮ್ಮ ಮುಂದೆ ಇರುವಂತಹ ದಿವಸಗಳು ತುಂಬ ಕಡಿಮೆ. ಭಕ್ತಾದಿಗಳ ಸಂಪೂರ್ಣ ಸಹಕಾರ, ಮಾಧ್ಯಮ ಮಿತ್ರರ ಸಂಪೂರ್ಣ ಸಹಕಾರ ಇದಕ್ಕೆ ಅನಿವಾರ್ಯ. ಅದಕ್ಕಾಗಿ ಈಗ ತಾನೇ ಹೇಳಿದ ಹಾಗೆ ಈ ದೇವಸ್ಥಾನ ಮಲಬಾರ್ ದೇವಸ್ವಂ ಬೋರ್ಡ್ನ ಕೆಳಗೆ ಬರುವ ಕಾರಣ ನಾವು ಏನು ಕಾರ್ಯಕ್ರಮ ಮಾಡುವುದಾದರೂ ಅವರ ಪರ್ಮಿಷನ್ ಇರಬೇಕು. ಹಾಗೆ ಒಂದು ಬೇಸಿಕ್ ಆದಂತಹ ಒಂದು ಕಮಿಟಿಯನ್ನು ತೀರ್ಮಾನ ತೀರ್ಮಾನಿಸಿ ಅವರಿಗೆ ಮಾಹಿತಿಯನ್ನು ನೀಡಿ ಅವರ ಪರ್ಮಿಷನನ್ನು ತಗೊಂಡಿದ್ದೇವೆ. ಅದರಲ್ಲಿ ಗೌರವಾಧ್ಯಕ್ಷರಾಗಿ ಎಡನೀರು ಸ್ವಾಮೀಜಿ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠ, ಅದೇ ರೀತಿ ಕ್ಷೇತ್ರ ರಕ್ಷಾಧಿಕಾರಿಯಾಗಿ ನೀಲೇಶ್ವರ ಉಚಿಲತಾಯ ತಂತ್ರಿಯವರಿದ್ದಾರೆ. ಅದೇ ರೀತಿ ಅಧ್ಯಕ್ಷರಾಗಿ ನಮ್ಮ ಈ ಪ್ರದೇಶದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಅತ್ಯಂತ ಯಶಸ್ವಿ ಉದ್ಯಮಿ, ಭಾರತದಲ್ಲಿ ಮಾತ್ರ ಅಲ್ಲ ವಿದೇಶದಲ್ಲಿ ಕೂಡ ಶ್ರೀಯುತ ನಮ್ಮ ಈ ಚೌ ಗ್ರಾಮಸ್ಥರ ಗ್ರಾಮದಲ್ಲಿ ಸೇರಿದಂತಹ ವ್ಯಕ್ತಿ ಕೂಡ ಎಣ್ಮಕಜೆ ಸುಧೀರ್ ಕುಮಾರ್ ಶೆಟ್ಟಿ ಸರ್ ಅವರಿದ್ದಾರೆ. ಉಪಾಧ್ಯಕ್ಷರಾಗಿ ನಾವು ಈ ನಾಲ್ಕು ಗ್ರಾಮದ ಜನರನ್ನು ಕೂಡ ಸೇರಿಸಿಕೊಂಡು ಒಂದು ಉಪಾಧ್ಯಕ್ಷರನ್ನ ಪಟ್ಟಿಯನ್ನು ತಯಾರಿಸಿ, ಅದಲ್ಲದೆ ಇನ್ನು ಬಾಕಿ ಉಳಿದಂತಹ ಸಬ್ ಕಮಿಟಿ, ಅದು ಫೈನಾನ್ಸ್ ಇರ್ಬೋದು, ಆಹಾರ ಇರ್ಬೋದು, ಕಲ್ಚರಲ್ ಇರ್ಬೋದು, ಇದನ್ನೆಲ್ಲ ಬರುವ ದಿವಸಗಳಲ್ಲಿ ನಾವು ಮಾಡ್ತೇವೆ. ಅದಕ್ಕೆ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ಗಳ ಲಿಸ್ಟನ್ನು ನಾವು ಪಡ್ಕೊಂಡಿದ್ದೇವೆ. ಅವರನ್ನೆಲ್ಲ ಅದಕ್ಕೆ ಸೇರಿಸಿಕೊಂಡು ಎಲ್ಲ ಭಕ್ತಾಭಿಮಾನಿಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತೀವಿ. ಅದಕ್ಕೆ ದೇವರ ಅನುಗ್ರಹ, ಎಲ್ಲ ಭಕ್ತಾಭಿಮಾನಿಗಳ ಸಹಕಾರ ಇದೆ ಅನ್ನುವಂತಹ ನಂಬಿಕೆ ಇದೆ. ಏನಾದರೂ ಈ ಸಾನ್ನಿಧ್ಯ ವೃದ್ಧಿಗಾಗಿ ಅಷ್ಟಬಂಧ ಬ್ರಹ್ಮಕಲಶದ ಈ ದಿವಸ ನಾವು ಈಗಾಗಲೇ ನಾವು ತೀರ್ಮಾನಿಸಿದ್ದೇವೆ. ಮೇ ತಿಂಗಳ ಆರನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ಎಲ್ಲರ ಸಹಕಾರವನ್ನು, ಊರಿನವರ, ಪರ ಊರಿನವರ, ಈ ಚೌಗ್ರಾಮಸ್ಥರಲ್ಲದೆ ಪ್ರತಿಯೊಬ್ಬರ ಸಹಕಾರವನ್ನು, ನಮ್ಮ ಊರಿನ ಅನೇಕ ಜನರು ವಿದೇಶದಲ್ಲಿ ಕೂಡ ಇದ್ದಾರೆ, ಅವರೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ವತಿಯಿಂದ, ಈ ಅಷ್ಟಬಂಧ ಸಮಿತಿಯ ವತಿಯಿಂದ ಅತ್ಯಂತ ಪ್ರೀತಿಯಿಂದ ನಾನು ವಿನಂತಿಸ್ತಾ ಇದ್ದೇನೆ. ಎಲ್ಲರೂ ಈ ದೊಡ್ಡ ಮಹತ್ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಕಮಿ ಸಮಿತಿಯ ವತಿಯಿಂದ ನಾನು ವಿನಂತಿಸ್ತಾ ಇದ್ದೇನೆ. ವಂದನೆ.
ಹೇಳಿ ಆಯಿತು ಅಂತ ತೋರ್ತದೆ ನನಗೆ. ಆದರೂ ಕೂಡ ನಮ್ಮ ಒಂದು ಬಹಳ ಪುರಾತನವಾದಂತಹ ಪ್ರಸಿದ್ಧಿ ಪಡೆದಂತಹ ಕುಕ್ಕೆ ಸುಬ್ರಾಯ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಆಗುವ ಈ ಸುಮುಹೂರ್ತದಲ್ಲಿ ನಮಗೆ ಅದರ ಅದರ ಅದರಲ್ಲಿ ಪಾಲ್ಗೊಳ್ಳುವುದೇ ಒಂದು ದೊಡ್ಡ ನಮ್ಮ ಪುಣ್ಯ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಒಬ್ಬರ ಜೀವಮಾನದಲ್ಲಿ ಎಷ್ಟು ಸಲ ನಮಗೆ ಇಂಥ ಬ್ರಹ್ಮಕಲಶ ನೋಡಲಿಕ್ಕೆ ಸಿಗ್ತದೆ, ಅದರ ಅದರೊಂದಿಗೆ ಅದರೊಂದಿಗೆ ಕೆಲಸ ಮಾಡಿಕೊಂಡು ಅದರ ಬಗ್ಗೆ ಇರುವ ಕಾಳಜಿಯನ್ನು ತೋರಿಸುವಂಥ ಒಂದು ಅವಕಾಶ ಹೆಚ್ಚಿನವರಿಗೆ ಬರುವುದಿಲ್ಲ. ಆದ ಕಾರಣ ನಮ್ಮ ಊರಿನ ಒಂದು ದೇವಸ್ಥಾನದಲ್ಲಿ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಆಗುವ ಈ ಸಂದರ್ಭ ಪ್ರಾಯಶಃ ದೇವರಿಗೆ ಇದು ನಾವು ಮಾಡುವುದಲ್ಲ, ದೇ ದೇವರಿಗೆ ಯಾವ ರೀತಿಯ ಅಷ್ಟಬಂಧವೂ ಬೇಡ, ಯಾವ ರೀತಿಯ ವೈಭವವೂ ಬೇಡ. ಆದರೆ ನಾವು ಅದರಲ್ಲಿ ಭಾಗಿಯಾಗಿ ಮಾಡಿದರೆ ಆ ಪುಣ್ಯವನ್ನು ನಾವು ಕಟ್ಕೊಳ್ಳ ಕಟ್ಟಿಕೊಳ್ಳುತ್ತೇವೆ. ಅದು ಮಾತ್ರ ಅಲ್ಲ, ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ಇದರ ಒಂದು ಪುಣ್ಯ ಖಂಡಿತ ಸಿಗ್ತದೆ ಅನ್ನೋ ಒಂದು ಒಂದು ಭರವಸೆ ನಮಗುಂಟು. ಹಿಂದೂ ಇದರಲ್ಲಿ ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತು. ನಮಗೆ ಹನ್ನೆರಡು ಅಂತ ಹೇಳಿದರೆ ಬಹಳ ಒಂದು ಮುಖ್ಯವಾದಂಥ ಒಂದು ಒಂದು ಕಾಲಘಟ್ಟ ಅದು. ಆದ ಕಾರಣ ಈ ಕ ಸರಿಯಾಗಿ ಎರಡು ಸಾವಿರದ ಹದಿಮೂರಕ್ಕೆ ನಮ್ಮ ಅಷ್ಟಬಂಧ ಬ್ರಹ್ಮಕಲಶ ಆದ್ದು, ಈಗ ಇಪ್ಪತ್ತೈದರಲ್ಲಿ ಪುನಃ ಆಗುವಂಥ ಒಂದು ಸಂದರ್ಭ. ಇದು ದೈವ ನಿಮ್ ದೈವ ಇಚ್ಛೆ ಅಂತ ಹೇಳಬೇಕು ನಾವು. ಯಾಕಂತ ಹೇಳಿದ್ರೆ ದೇವರಿಗೆ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮಾಡಿಸಬೇಕನ್ನೋ ಒಂದು ಸೂಚನೆ ಅಲ್ಲಿಂದಲೇ ನಮಗೆ ಬಂದಿದೆ ಅಂತ ಹೇಳಬೇಕು. ಇದು ಯಾವ ಆಡಂಬರಕ್ಕೂ ಅಲ್ಲ, ಯಾವ ಯಾವ ಇದಕ್ಕೂ ಅಲ್ಲ. ಆದ ಕಾರಣ ಇದು ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ನಡೆಯು ನಡೆಯುತ್ತದೆ ಅನ್ನೋ ಹೇಳುವ ಒಂದು ಭರವಸೆ ನಮಗುಂಟು. ಆಮೇಲೆ ನಾವೀಗ ನೋಡ್ತಲಿದ್ದೇವೆ, ಎಷ್ಟೋ ಕ್ಷೇತ್ರಗಳು ನಮ್ಮ ಸುತ್ತಮುತ್ತಲಿರುವ ತುಂಬ ಕ್ಷೇತ್ರಗಳಲ್ಲಿ ಒಂದು ಬೆಳಕೇ ಇಲ್ಲದಂತಹ ಕೆಲವು ದೇವಸ್ಥಾನಗಳು ಕೂಡ ಈಗ ಬಹಳ ಉತ್ತಮ ರೀತಿಯಲ್ಲಿ ಬಂದಂಥ ನಿದರ್ಶನಗಳು ಎಷ್ಟೋ ಇವೆ. ಹಾಗೆ ದೈವಸ್ಥಾನ ದೇವಸ್ಥಾನ ಇದನ್ನೆಲ್ಲ ಜನರಿಗೆ ಇದು ಬೇಕೆನ್ನುವ ಒಂದು ಅನುಭವ ಈಗ ತೋರ್ತಾ ಉಂಟು ಅಂತೇಳಿ ನನ್ನೊಂದು ಅನಿಸಿಕೆ. ನಾವು ನೋಡ್ತಾ ಇರುವಂತಹ ತುಂಬ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಆಗಿದೆ, ಅಲ್ಲಿ ಎಲ್ಲಿಯೂ ಕೂಡ ಹಣದ ಅಡಚಣೆ ಬರಲೇ ಇಲ್ಲ. ಅಂದರೆ ಊರಿನವರು, ಜನರು, ದಾನಿಗಳು ಇದಕ್ಕೆಲ್ಲ ಸಹಾಯ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ ಕಾರಣ ನಾವೊಂದು ಬಹಳ ಧೈರ್ಯದಿಂದ ಈ ಕೆಲಸಕ್ಕೆ ಹೊರಡಬಹುದು ಎನ್ನುವ ಒಂದು ವಿಶ್ವಾಸದಲ್ಲಿ ನಾವಿದ್ದೇವೆ. ಆದ ಕಾರಣ ನೀವು ಇವರು ಹೇಳಿದಾಗೆ ನಾವು ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಆದರೆ ಅದನ್ನು ಜನರ ಜನರಿಗೆ ತಲುಪಿಸುವಂತಹ ಮಾತ್ಕಾರ್ಯ ಮಾಡುವುದು ಮಾಧ್ಯಮ ವರ್ಗದ ನೀವು. ಆದ ಕಾರಣ ನಿಮ್ಮ ಎಲ್ಲ ಸಹಕಾರ ಇದಕ್ಕೆ ಇದ್ದರೆ ಇದು ಒಳ್ಳೆಯ ರೀತಿಯಲ್ಲಿ ನಡೆಯೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು.